ಯಾರು ಗಲಾಟೆ ಮಾಡಕ್ ಬಿಡಬೇಡಿ. ನೀವಿಬ್ರು ಯಾರು ಗಲಾಟೆ ಮಾಡಕ್ ಬಿಡಬಾರ್ದು. ಎಲ್ಲಿ ಕಳ್ತನ ಮಾಡ್ತಾ ಇದೆಯಾ ಇವಾಗ? ಮಾಡಬೇಡಿ ಆಯ್ತಾ?
ಗಣೇಶ್ ಚತುರ್ಥಿ, ಈದ್ ಮಿಲಾದ್ ಹಬ್ಬ ಆಚರಣೆ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ವಿಜಯನಗರ ಎಸ್ಪಿ ಅರುಣಾಂಶಿ ಗಿರಿ 149 ರೌಡಿಗಳ ರೌಡಿ ಪರೇಡ್ ಅನ್ನು ನಡೆಸಿದ್ರು. ಹೊಸಪೇಟೆ ಟೌನ್ ಠಾಣೆಯಲ್ಲಿ ನಡೆದಂತ ರೌಡಿ ಪರೇಡ್ನಲ್ಲಿ ರೌಡಿ ಶೀಟರ್ಗಳನ್ನ ಗೌರವಯುತವಾಗಿ ಮಾತನಾಡಿಸಿ, ಏನ್ರಿ ನಿಮ್ಮ ಹೆಸರು, ಇನ್ಮುಂದೆ ಗಲಾಟೆ ಮಾಡಬೇಡಿ, ನೀವು ಗಲಾಟೆ ಮಾಡಿದ್ರೆ ಕ್ರಮ ಕೈಗೊಳ್ತೀವಿ, ಎಲ್ಲ ಜವಾಬ್ದಾರಿ ನಿಮ್ಮದೇ ನೋಡಿ ಅಂತ ಕಳ್ಳರ ಕೈಯಲ್ಲೇ ಕೀ ಕೊಟ್ಟಂತೆ ರೌಡಿ ಶೀಟರ್ಗಳಿಗೆ ವಾರ್ನ್ ಮಾಡಿದ್ರು. ಆಕ್ಟಿವ್ ಇರುವಂತೆ 25ಕ್ಕೂ ಅಧಿಕ ರೌಡಿ ಶೀಟರ್ಗಳ ಗಡಿಪಾರಿಗೆ ಪ್ರಪೋಸಲ್ ಕಳಿಸಿದ್ದೇವೆ, ವಿಚಾರಣೆ ನಡೀತಾ ಇದೆ ಅಂತ ಹೇಳಿದ್ರು. ರೌಡಿ ಪರೇಡ್ ಬಳಿಕ ಇದು ಗೌರವಯುತ ರೌಡಿ ಪರೇಡ್ ನಡೆಸಿದ್ರಾ ಸರ್ ಅಂತ ಮಾಧ್ಯಮದವರು ಎಸ್ಪಿ ಅರುಣಾಂಶಿ ಗಿರಿಗೆ ಪ್ರಶ್ನೆಯನ್ನ ಮಾಡಿದ್ರು. ಇದಕ್ಕೆ ಉತ್ತರಿಸಿ ಹಾಗೇನಿಲ್ಲ, ನಾಟ್ ಗೌರವಯುತ ಪರೇಡ್, ತಿಳುವಳಿಕೆ ಪರೇಡ್ ಅಂತ ಉತ್ತರಿಸಿದ್ರು.
ಹಲವಾರು ಸಮಾಜಘಾತುಕ ಯಾರು ಮುಂಚೆ ಪ್ರಕರಣಗಳಾಗಿತ್ತು ಅವರಿಗೆಲ್ಲ ನಾವು ಕರೆಸಿಬಿಟ್ಟು ಎಚ್ಚರಿಕೆ ನೀಡಿದ್ದೇವೆ. ಹಾಗೆಯೇ ಮುಂಬರುವ ಗಣೇಶ ಈದ್ ಮಿಲಾದ್ ಹಬ್ಬದ ಟೈಮಲ್ಲಿ ಇವ್ರು ಯಾರು ಗಲಾಟೆಗೆ ಮಾಡಬಾರ್ದು ಅಂತ ಕೂಡ ತಿಳುವಳಿಕೆ ನೀಡಿದ್ದೇವೆ. ಸೊ ಸುಮಾರು 100ಕ್ಕಿಂತ ಹೆಚ್ಚು ಆರೋಪಿಗಳನ್ನೆಲ್ಲ ಕರೆಸಿ ನಾವು ಮಾತಾಡಿಸಿದ್ದೇವೆ ಆ್ಯಂಡ್ ತಿಳುವಳಿಕೆ ಹೇಳಿದ್ದೇವೆ.
ಎಷ್ಟು ಜನ ಗಡಿಪಾರ್ ಸರ್?
ಸರ್, ಇದು
ಎಷ್ಟು ಜನ ಗಡಿಪಾರ್ ಮಾಡಿದ್ರು?
ಗಡಿಪಾರು
ಗಡಿಪಾರು ಎಷ್ಟು
ಗಡಿಪಾರಿಗೆ ಆಲ್ರೆಡಿ ನಾವು 26 ಜನದ ಪ್ರಪೋಸಲ್ಸ್ ಕಳಿಸಿದೀವಿ. ಅದು ಹಿಯರಿಂಗ್ ನಡೀತಾ ಇದೆ, ಸಹಾಯಕ ಆಯುಕ್ತರು ರವರ ಕಚೇರಿಯಲ್ಲಿ ನಡೀತಾ ಇದೆ.
ಇವತ್ತು ಇಲ್ಲಿ ಹೇಳಿದ ಅಡಿಷನಲ್ ಅದರಲ್ಲೇ ಇದೆ ಸರ್.
ಇದು ಅಡಿಷನಲ್ ಇದೆ.
ಅದರಲ್ಲಿ ಕೆಲವರು ಇದ್ದಾರೆ, ಇದು ಆಲ್ರೆಡಿ ಇಬ್ಬರು ಜನ ಇದ್ದಾರೆ. ಇನ್ನ ಒಂದು 2-3 ಜನಗೆ ನಾವು ಆ್ಯಡ್ ಮಾಡಕ್ಕೆ ಹೇಳಿದ್ದೀವಿ.
ಒಂದು ಕೇಳಬೇಕೆ ಬೇಡ, ಗೊತ್ತಿಲ್ಲ ಸರ್. ಏನು ಗೌರವದ ಪರೇಡ್ ಮಾಡಿದ್ರ ಹೇಗೆ?
ಸರ್? ಗೌರವಯುತ ರೌಡಿ ಪರೇಡ್.
ಇಲ್ಲ ಇಲ್ಲ, ಯಾವೆಲ್ಲ ಏನಿಲ್ಲ. ನಾವು ಅವ್ರಿಗೆ ಬುದ್ಧಿವಾದ ಹೇಳಿದೀವಿ.
ಹಾಂ ಹಾಂ ಹಾಂ
ಜನರಲಿ ಬಂದ್ಬಿಟ್ಟು ಅವ್ರಿಗೆ ಹೇರ್ ಕಟ್ ಮಾಡಿ, ಅದು ಮಾಡಿ, ಇದು ಮಾಡಿ ಎಲ್ಲ ಹೇಳ್ತಾರೆ. ಏನ್ ನೀವು ನೇಲ್ ಕಟ್ ಮಾಡಿ, ಅದು that is not the way. ಅವ್ರಿಗೆ ನಾವು ಬುದ್ಧಿವಾದ ಹೇಳ್ಬೇಕು. ನಿಮ್ಮ ಮೇಲೆ ಆಲ್ರೆಡಿ ಪ್ರಕರಣ ದಾಖಲಾಗಿದೆ, ನಿಮ್ಮ ಊರಲ್ಲಿ ಹುಡುಗರು ಇರ್ತಾರೆ, ನಿಮ್ಮ ಊರಲ್ಲಿ ಯುವಕರು ಇರ್ತಾರೆ, ಅವ್ರಿಗೆ ಗಲಾಟೆ ಮಾಡೋಕ್ಕೆ ನೀವು ಬಿಡಬಾರ್ದು. Because ನೀವು ಆಲ್ರೆಡಿ ಕೇಸ್ ಆಗಿದೆ, 10 ವರ್ಷದಿಂದ ನೀವು ಕೋರ್ಟಲ್ಲಿ ಜೈಲು ಬೈಲು ಜೈಲು ಬೈಲು ಎಲ್ಲ ಸುತ್ತಾಡಿ ಸುತ್ತಾಡಿ ನಿಮ್ಮ ಜೀವನ ಹಾಳು ಮಾಡ್ಕೊಂಡಿದ್ದೀರಾ. ಯುವಕರಿಗೆ ನೀವು ಜೀವನ ಹಾಳು ಮಾಡಬೇಡಿ. ಅದಕ್ಕೆ ನಿಮಗೆ ನಾವು ಕರೆದ್ಬಿಟ್ಟು ನಿಮಗೆ ವಾರ್ನಿಂಗ್ ಮಾಡಿದ್ದೀವಿ, ನೀವು ಬೇರೆಯವ್ರಿಗೆ ಆ ಥರ ಮಾಡೋಕ್ಕೆ ಬಿಡಬೇಡಿ ಅಂತ ನಾವು ಹೇಳಿದ್ದೀವಿ. All right.
Mobile
Mobile phones ಕೂಡ ನಾವು ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಈ ಪ್ರಚೋದನಕಾರಿ, ಅವಹೇಳನಕಾರಿ ಫೋಟೋ, ವಿಡಿಯೋ, ಮೆಸೇಜ್ ಎಲ್ಲ ಹಾಕ್ತಾರೆ. ಹಾಗೇನೆ ಬಿತ್ತಲೆ ಫೋಟೋ, ಬಿತ್ತಲೆ ವಿಡಿಯೋ ಮಾಡಿಕೊಂಡು ಈ ವಿಡಿಯೋಗಳನ್ನೆಲ್ಲ ವಾಟ್ಸಪ್, ಟ್ವಿಟರ್, ಫೇಸ್ಬುಕ್ ಇದರೆಲ್ಲ ಕಳಿಸ್ತಾ ಇರ್ತಾರೆ. ಈ ಯುವಕರು ಸ್ವಲ್ಪ ಯಂಗ್ಸ್ಟರ್ಸ್ ಇರ್ತಾರೆ, ಅವರು ಆ 15 to 30 years ಟೈಮಲ್ಲಿ ಅವರು ಈ ಥರ ಏನು ಮಾಡ್ತಾ ಇರ್ತಾರೆ. ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಅದು ಉತ್ತೇಜನ ಕೊಡ್ತಾರೆ. ಸೊ ಅದನ್ನೆಲ್ಲ ಮಾಡಬಾರ್ದು ಅಂತ ಕೂಡ ನಾವು ವಾರ್ನಿಂಗ್ ಮಾಡಿದ್ದೀವಿ. ಹಾಗೇನೆ ಮುಂಬರುವ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಎಚ್ಚರಿಕೆ ವಹಿಸಿಬಿಟ್ಟು ಯಾವುದೇ ಈ ಥರ ಪ್ರಚೋದನಕಾರಿ, ಅವಹೇಳನಕಾರಿ ಮೆಸೇಜಸ್, ಬಿತ್ತಲೆ ಫೋಟೋ, ವಿಡಿಯೋ ಎಲ್ಲ ಹಾಕಬಾರ್ದು ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದೇವೆ.
sir, okay
sir, Ganesha ಹಬ್ಬ ಏನೇನು ಸೂಚನೆ ಕೊಟ್ಟಿದ್ದಾರೆ ಸರ್?
ಗಣೇಶ ಹಬ್ಬದ ಸಮಿತಿಗಳಿಗೆ ಸಿಸಿ ಕ್ಯಾಮೆರಾ ಅಳವಡಿಸಿ ಕೊಟ್ಟಿದ್ದೀವಿ. ಆಮೇಲೆ electricity, fire related precautionary measures ತಗೊಳಕ್ಕೆ ಹೇಳಿದ್ದೀವಿ.
ಮೊಬೈಲ್ ಈಗ ಅಲ್ಲೇ ಹೋಗ್ಬಿಡೋಣ.
ಅದೇ ರೀತಿಯಾಗಿ ಅವರು ವಾಲಂಟಿಯರ್ಸ್ ಕಂಪಲ್ಸರಿಯಾಗಿ ನೈಟ್ ಕಂಪಲ್ಸರಿ, ಡೇ ಕಂಪಲ್ಸರಿ ಆಗಿ ಇಡಕ್ಕೆ ಹೇಳಿದ್ದೀವಿ. ಹಾಗೆಯೇ ವಿಸರ್ಜನಾ ಟೈಮಿಂಗ್ಸ್ ಕಡ್ಡಾಯವಾಗಿ 9:45ರಿಂದ 10 ಗಂಟೆ ಒಳಗಡೆ ಎಲ್ಲ ವಿಸರ್ಜನೆ ಎಲ್ಲ ಮುಗಿಸಬೇಕು ಅಂತ ಹೇಳಿದ್ದೀವಿ. ಆ್ಯಂಡ್ ಪೊಲೀಸ್ ಇಲಾಖೆಗೆ ಫುಲ್ ಸಹಕಾರ ಕೊಡಬೇಕು ಅಂತ ಹೇಳಿದ್ದೀವಿ. ಆ್ಯಂಡ್ ನಮ್ಮ ಆಫೀಸರ್ಸ್ ಕೂಡ ಹಾಗೂ ನಮ್ಮ ಸಿಬ್ಬಂದಿಗಳು ಅವರ ಬೀಟಲ್ಲಿ ಆ್ಯಂಡ್ ಪೊಲೀಸ್ ಸ್ಟೇಷನ್ ಲೆವೆಲಲ್ಲಿ ಕೂಡ ಸಮಿತಿ ಸಭೆ ಮಾಡಿದ್ದಾರೆ. ಅವರ ಜೊತೆ ಸೇರಿಕೊಂಡು ಏನೇನು ಸೂಚನೆಗಳಿದ್ದಾವೆ, ಬೇರೆ ಬೇರೆ ಇಲಾಖೆ ಜೊತೆ ಸೇರಿಕೊಂಡು ಕೂಡ ಸೂಚನೆಗಳನ್ನು ಕೊಟ್ಟಿದ್ದಾರೆ.
ಎಷ್ಟು ಕಡೆ?
ಡಿಜೆ ಪರ್ಮಿಷನ್ ಇದೆ ಸರ್?
ಸೊ ಟೋಟಲ್ ವಿಜಯನಗರ ಜಿಲ್ಲೆಯಲ್ಲಿ ಸುಮಾರು 2031 ಕಡೆ ಗಣೇಶ ಕೂಡ್ತಾರೆ ಅಂತ ಇವಾಗ ತನಕ ಸರ್ವೆಯಲ್ಲಿ ಗೊತ್ತಾಗಿದೆ. ಅವರೆಲ್ಲರಿಗೂ ನಾವು ಪ್ರೊಫಾರ್ಮಾ ಎಲ್ಲ ಕೊಟ್ಟಿದ್ದೀವಿ, ಅವರು ಅದನ್ನು ಫಿಲ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಇವಾಗ ಸುಮಾರು 600 ಅರೌಂಡ್ ಪ್ರೊಫಾರ್ಮಾಗಳು ಬಂದಿದ್ದಾವೆ. ಗಣೇಶ ಅದು ಸ್ಟಾರ್ಟ್ ಆಗುತ್ತೆ 27 ಆಗಸ್ಟ್ ಇಂದ. ಸೊ ಅದ್ರ ಮುಂಚೆ 25th ಒಳಗಡೆ ಎಲ್ಲ ಅಪ್ಲಿಕೇಶನ್ಸ್ ಎಲ್ಲ ಕೊಡಬೇಕು ಅಂತ ಅವ್ರಿಗೆಲ್ಲ ಹೇಳಿದ್ದೀವಿ.
ಡಿಜೆ ಪರ್ಮಿಷನ್ ಇದೆ ಸರ್?
ನೋಡಿ, ಧ್ವನಿವರ್ಧಕಗಳನ್ನು ಉಪಯೋಗಿಸುವಾಗ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಅವರು ಅಳವಡಿಸಿಕೊಂಡು ಹೋಗಬೇಕು. ಕ್ಲಿಯರ್ ಕಟ್ ಡೆಸಿಬಲ್ ಲೆವೆಲ್ಸ್ ಇದೆ, ಅದರ ಪ್ರಕಾರ ಮಾಡಿಕೊಂಡು ಹೋಗಿ. ನಮ್ಮ ಹೊಸಪೇಟೆ ಜಿಲ್ಲೆಯ, ವಿಜಯನಗರ ಜಿಲ್ಲೆಯಲ್ಲಿ ಯಾವ ಥರ ಲಾಸ್ಟ್ ಇಯರ್ ಎಲ್ಲ ನಾವು ನಿಯಂತ್ರಣ.